ಜಗವಿದು ಜಾಣ, ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ.
ನಮಸ್ಕಾರ ಕನ್ನಡಿಗರಿಗೆ, ಕನ್ನಡ ರೈತ ಬಾಂಧವರಿಗೆ ನಮಸ್ತೆ. ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಆಯ್.ಜಿ.ಕನ್ನೂರ್ ಅಂತ, igkannur Kannada ವ್ಲಾಗ್ನಿಂದ ನಾನು ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಏನಪ್ಪ ಅಂದ್ರೆ, ನಾನು ಈಗಾಗಲೇ ತಾವು ಇವರು ಬಾಳೆ ಬನಾದ ನೋಡಿದ್ದೀನಿ. ಮೊನ್ನೆ ಈರಪ್ಪಣ್ಣ ಹಳ್ಳಿ ಅಂತ ಇವರು ಇಲ್ಲಿ ಕುಪ್ಪಗಡ್ಡಿಯವರು, ಬಿಜಾಪುರದಿಂದ ಎಷ್ಟು ಬಿಜಾಪುರ 35 ಕಿಲೋಮೀಟರ್ ಹೈವೇ ಮೇಲೆ, ಬಾಗಲಕೋಟೆ ಹೈವೇ ಮೇಲೆ ಕುಪ್ಪಗಡ್ಡಿ ಅಂತ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಇವರು ನೈಸರ್ಗಿಕ ಒಕ್ಕಲ್ತನ ಮಾಡ್ತಾರೆ, ನೈಸರ್ಗಿಕ ಕೃಷಿಕರು ಇವರು. ಇವರು ಏನಪ್ಪಾ ಅಂದ್ರೆ ಈ ಬಾಳೆಹಣ್ಣಿನ ಮೇಲೆ ಕೋಟಿಗಟ್ಟಲೆ ಗಳಿಸಿದ್ದಾರೆ. ಇದನ್ನ ಹಿಂದಿನ ವಿಡಿಯೋದಾಗೂ ನಾನು ತೋರಿಸಿದ್ದೀನಿ. ಅವರು ಇವತ್ತು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯದಲ್ಲೇ ಪ್ರಸಿದ್ಧ ರಾಜ್ಯ ಪ್ರಶಸ್ತಿ ಮತ್ತು ಕೇಂದ್ರ ಪ್ರಶಸ್ತಿ ಪಡೆದ ರೈತ ಪಂಡಿತ ಮಾನ್ಯ ರಾಜಶೇಖರ್ ನಿಂಬರಗಿಯವರಿಗೆ ಕರ್ಕೊಂಡು ಬಂದೀನಿ. ನಾ ಯಾಕೆ ಕರ್ಕೊಂಡು ಬಂದೀನಿ ಅಂದ್ರೆ, ನಾನೀಗ ನನ್ನ 350 ವಿಡಿಯೋದಲ್ಲಿ 150ಕ್ಕಿಂತ ಹೆಚ್ಚು ನೈಸರ್ಗಿಕ ಕೃಷಿ ನಾನು ಮಾಡಿದ್ದೀನಿ. ನನಗೇನು ಫೋನ್ ಬರ್ತವೆ, ನನಗೇನು ಮೆಸೇಜ್ ಬರ್ತವೆ ಅಂದ್ರೆ, ಒಟ್ಟು ರಾಜಶೇಖರ್ ನಿಂಬರಗಿ ಅಂತಾರೆ ಎಲ್ಲರೂ. ರಾಜಶೇಖರ್ ನಿಂಬರಗಿ ಸರ್, ನೀವೆಲ್ಲಿ ಕರ್ಕೊಂಡು ಹೋದ್ರು ಸಂವಾದ ಮಾಡ್ಲಿಕ್ಕೆ ಅವರಿಗೆ ಕರ್ಕೊಂಡು ಹೋಗಿರ್ತಾರೆ ಎಲ್ಲರೂ. ಯಾಕಂದ್ರೆ ಪ್ರಗತಿಪರ ರೈತ, ರಾಜ್ಯ ಪ್ರಶಸ್ತಿ ಕೇಂದ್ರ ಪ್ರಶಸ್ತಿ ತಗೊಳ್ಳೋದು ಅಷ್ಟು ಸಾದಾ ಮಾತಲ್ಲ. ನನಗೂ ಕೊಡುದಿಲ್ಲ, ಮತ್ತೊಬ್ಬರಿಗೆ ಕೊಡುದಿಲ್ಲ. ಅವ್ರಿಗೆ ಕರೆದು ಕೊಡ್ತಾರ. ಅವ್ರಿಗೆ ಕೇಂದ್ರ ಡೆಲ್ಲಿ ಒಳಗೆ ಕರೆದು ಕೊಟ್ಟರು ಮೊನ್ನೆ ಲಾಸ್ಟ್ ಇಯರು, ಅದಕ್ಕಿಂತ ಮುಂಚೆ ಬೆಂಗಳೂರೊಳಗೆ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಇಂಥ ಸಾವಯವ ಕೃಷಿಕರ ಒಂದು ಕಾಲಕ್ಕೆ ಅವರು ಎರಡೆರಡು ಲೋಡ್ DAP urea ತರಿಸ್ತಿದ್ರು ಅಂತವ್ರು. ಅದ್ರ ಸಂಬಂಧ ಒಂದು ಗೋಡವಾನೆ ಇತ್ತು, ಅದ್ರ ಶೂಟಿಂಗ್ ಮಾಡಿ ನಾ ಹಿಂದಿನ ವಿಡಿಯೋಗಳಲ್ಲಿ. ಆ ದೊಡ್ಡ ಒಂದು ಗೋಡವಾನೆ ಕಟ್ಟಿದ್ರು ಅವರು DAP urea. ಇವತ್ತು ಇವರು ತೋಟದಲ್ಲಿ ಒಂದು ಚಮಚ ಬರುದಿಲ್ಲ, ಒಂದು ಚಮಚದಷ್ಟು ಬರುದಿಲ್ಲ ಅವರು ತೋಟದಲ್ಲಿ. ಎಲ್ಲ ಸಾವಯವ, ಎಲ್ಲ ನೈಸರ್ಗಿಕವಾಗಿ ಕೃಷಿ ಮಾಡ್ತಾರೆ ಅವರು. ಬಹಳ ಪ್ರಸಿದ್ಧಿ ಅದ ನಮ್ಮ ಏರಿಯಾದಾಗ, ಕರ್ನಾಟಕದೊಳಗ, ಇವನ್ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದ ನನಗೆ ಫೋನ್ ಬರ್ತಾವೆ, ಸರ್ ಅವ್ರ ನಂಬರ್ ಕೊಡ್ರಿ ಅಂತ ಕೊಡ್ತೀನಿ ಅವ್ರಿಗೆ ನಾನು. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಇಂಥ ರೈತರನ್ನು ಸೇರಿಸಿ ನಾವು ಸಂವಾದ ಮಾಡೋದ್ರಿಂದ 4 ಮಂದಿ ರೈತರಿಗೆ ಉಪಯೋಗ ಆಗುತ್ತೆ. ಯಾಕಂದ್ರೆ ಈಗ ರೈತ ಏನ ಬರೇ ರೈತರು ಏನ್ ಮಾಡ್ತಾರ, ಸುಸೈಡ್ ಮಾಡ್ಕೋತಾರ, ಹುಲ್ಲು ಹಾಕೋತಾರ, ಅದು ಹಾಕೋತಾರ, ಇದು ಹಾಕೋದು, ಇದೇ ನ್ಯೂಸ್ ಅವ್ರು. ರೈತ ಬಾಂಧವ್ರೆ, ನಮ್ಮ ಉದ್ದೇಶ ಏನಪ್ಪಾ ಅಂದ್ರ ಇವರಿಬ್ಬರ ಸಂಗಮ ಮಾಡಿ, ಇವರು ಸಂವಾದ ಮಾಡಿ, ನಾನು ಇವರಂತೆ ರೈತ ಪಂಡಿತನಲ್ಲ, ಇವರಿಬ್ರು ರೈತ ಪಂಡಿತರು. ನಾನು ಯೂಟ್ಯೂಬ್ ವ್ಲಾಗರ್, ನಾನು ಯೂಟ್ಯೂಬ್ ಮಾಡ್ತೀನಿ. ನಂದು ನೈಸರ್ಗಿಕ ಕೃಷಿ ಇದೆ, ಇವರಿಂದೇ ಕೇಳಿ ಕಲ್ತಿದ್ದು ನಾನು. ಇವರಿಂದೇ ಪ್ರತಿಯೊಂದು ಏನೇ ಪ್ರಾಬ್ಲಮ್ ಅಂದ್ರೆ ಇವರಿಗೆ ಫೋನ್ ಹಚ್ತೀನಿ ನಾನು. ಅದಕ್ಕೆ ಇವತ್ತು ಸರ್ ಈಗ ಕರ್ಕೊಂಡು ಬಂದೆ. ಅವ್ರಿಗೆ ಭಾಳ ಬಿಜಿ ಇದ್ರು, ಬರೋ ಕಂಡೀಷನ್ದಾಗ ಇದ್ದಿದ್ದಿಲ್ಲ. ಆದ್ರೂ ನಾವು ಹೋಗೋಷ್ಟಾಗ ರೈತರ ಸಲುವಾಗಿ, ನನ್ನ ಸಲುವಾಗಿ ಬರುವುದು ಅಂತ ಬರ್ತಾರೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು ನಿಮ್ಮ ಕಡೆಯಿಂದ, ಕೋಟಿ ಕೋಟಿ ಧನ್ಯವಾದಗಳು. ಈಗ ಏನಪ್ಪಾ ಅಂದ್ರೆ, ಈಗ ಇಷ್ಟೊತ್ತನ ನಿಂಬರ್ಗಿ ಸಾಹೇಬರು ಇವರು ಕೂಡಿ ಒಳಗೆ ತಮ್ಮ ಬಾಳಿ ಬಂದ ಹೋಗಿ ಎಲ್ಲ ಅಬ್ಸರ್ವೇಷನ್ ಮಾಡಿ ಬಂದರು. ಅದನ್ನು ತಾವು ನೋಡಿ ನಾನು ತೋರಿಸಿದ್ದೀನಿ. ಈಗ ನನಗೇನಪ್ಪಾ ಅಂದ್ರೆ, ಏನು ಈಗ ರೈತರಿಗೆ ಬೇಕಾದ ವಿಷಯಗಳು, ರೈತ ಮುಂದೆ ಬರ್ಬೇಕಾದ್ರೆ ಈಗ ಬಾಳೆ ಒಂದೇ ಅಲ್ಲ, ಇವರು ಬಾಳೆಕಾಯಿ ಕಿಂಗು, ಇವರು ನಿಂಬೆಕಾಯಿ ಕಿಂಗ್. ಇವರಿಬ್ರು, ಇವರು ಲಿಂಬೆ ಸಲುವಾಗಿ ಕಿಂಗ್, ಇವರು ಬಾಳೆ, ಇಬ್ರು ನೈಸರ್ಗಿಕ ಕೃಷಿಕರು. ಈಗ ಏನಪ್ಪಾ ಅಂದ್ರೆ ಸರ್, ನಿಂಬರ್ಗಿ ಸರ್, ನಾ ಇಲ್ಲಿ ಕರ್ಕೊಂಡು ಬಂದೇನಿ.
ಹ್ಞೂ. ಹ್ಞೂ.
ನೀವು ಎಷ್ಟೊತ್ತನ ಹಿಂದೆಲ್ಲ ಮಾಡಿ ಬಂದೆ. ಬಾಳೆ ಮರದ ಬಗ್ಗೆ ಒಂದೆರಡು ಮಾತು ಹೇಳ್ರಿ ರೈತರಿಗೆ.
ನಾವು ನನ್ನ ಇಡೀ ಜೀವನದೊಳಗೆ ಸಾವಿರಾರು ಬಾಳಿ ಪ್ಲಾಟ್ಗಳನ್ನ ನೋಡೀನ್ರಿ. ಅದ್ಭುತ ಬಾಳೆಯನ್ನ ನೋಡಿದೆ ನಾ ಇವತ್ತ.
ಹಾ
ನನಗೆ ಭಾಳ ಸಂತೋಷ ಆಯ್ತು. ನನಗೆ ನೀರಡಿಕೆ ಆಗಿದ್ದು, ಹಸಿವಾಗಿದ್ದು ಪರ್ವೆ ಎಲ್ಲಾರ ಸಂತೋಷ ಆಗ್ಯದ. ಕಣ್ಣ ನೀರು ಬಂದಾರ, ಯಾಕ ಆನಂದ ಆಗ್ಯದ. ಯಾಕಪ್ಪ ಅಂತ ಕೇಳು, ಯೂನಿಫಾರ್ಮ್ ಬೆಳಿ ಎಲ್ಲಾ ಕಡೆನೂ ಎಲ್ಲೋ ಅಂತ ಯಾವ್ದಲ್ಲಿ ಸಣ್ಣ ಇರ್ತದ, ಎಲ್ಲೋ ಅಂತಲ್ಲಿ ದೊಡ್ಡದಿರ್ತಾವ, ಎಲ್ಲೋ ಅಂತಲ್ಲಿ ಬನಿ ಹಾಕಿರ್ತಾವ, ಎಲ್ಲೋ ಅಂತಲ್ಲಿ ಬನಿನೇ ಇರಂಗಿಲ್ಲ, ಏನೇನೋ ಆಗಿರ್ತಾವ, ಹೆಂಗೆಂಗೋ ಇರ್ತದ, ಒಂದ್ ನೀರ್ ಬಿದ್ದಿರ್ತಾವ, ಒಂದ್ ನೀರ್ ಬಿದ್ದಿರ್ತಾವ.
ಹಾ ಸರಿ.
ಅವನ್ನೆಲ್ಲ ಗಮನ ನನಗೆ ಸಹಿತ ಇದು ಅಸಾಧ್ಯ ಅನ್ನೋ ಮಟ್ಟಕ್ಕೆ ಅವರು ಒಳ್ಳೆ ಬಾಳೆ ಕೃಷಿ.
ಹಾ ಸರ್,
ಈ ಬಾಳೆ ಗಿಡದ ಜಗತ್ತನ್ನೇ, ಬಾಳೆಯ ಜಗತ್ತನ್ನೇ ನೋಡಿದೆ ಅಂತ ನನಗೆ ಖುಷಿ ಆಗ್ಯದ. ಭಾಳ ಸಂತೋಷ, ಭಾಳ ಚಂದ ಮಾಡ್ಯಾರ ಎಲ್ಲ ಸುದ್ದಿ.
ಚಂದ
ಮಾಡಿದ್ರ ರೈತರು ಹಿಂಗ್ ಮಾಡ್ಬೇಕು, ಮಾಡು ಇಲ್ಲವೇ ಮಡಿ ಅಂತ ಹೇಳಿ ಬಸವರಾಜ ಅಂತಾರ ತಮ್ಮ ಗ್ರಂಥದೊಳಗ.
ಹಾ ಸರ್.
ಮಾಡ್ಬೇಕು, ಇದಕ್ ಮಡಿಬೇಕು, ರೈತನ ಆಗ್ಬೇಕಾದ್ರೆ ಮಾಡ್ಬೇಕು, ಇದಕ್ಕಂದ್ರ ಸುಮ್ಮನೆ ರೈತನ ಆಲಾರ್ದೆ ಇರ್ಬೇಕು.
ಹಾ, ರೈತ ನಾಲಾರಿ ಇರ್ಬೇಕು. ಸರಿ ಸರ್. ಈಗ ಬಾಳೆಹಣ್ಣಿನ ಬಗ್ಗೆ, ಈಗ ಇವರು ಸರ್ ಬಾಳೆಹಣ್ಣು ಬೆಳೆದು ಸಕ್ಸಸ್ಸರ್ ಕೋಟ್ಯಾಧೀಶರಾಗ್ಯಾರ ಸರ್.
ಹೌದು.
ನೀವು ಬಾಳೆಹಣ್ಣು ಬೆಳೆದ ಮೇಲೆ ನೀವು ಫಸ್ಟ್ ಏನು ಪೀಕ್ ಬಾಳೆಹಣ್ಣು ಹಾಕಿದ್ರಿ, ಅದು ಜೈನ್ ಜಿ9 ಹಾಕಿದ್ರಿ ಸರ್?
ಫಸ್ಟ್ ನೀವು ಅದ.
G9 ಅಂದ್ರೆ G9 ಒಂದು ಹೊರೈಟಿ ರೀ.
ಹಾಂ ಸರ್.
ಅದ್ರೊಳಗೆ ನಾನಾ ಥರ ಕಂಪ್ನಿಗಳು ಅದಾವ.
ಸರಿ ಸರ್.
ಅದ್ರೊಳಗೆ ಜೈನ್ ಅನ್ನೋದೊಂದು ಭಾರಿ ಕ್ವಾಲಿಟಿ ಬಿದ್ದ ಸಸಿ ಅಂಗ್ರಿ.
ರೈಟ್.
G9 ಒಳಗ ಪ್ರಸಿದ್ಧವಾದಂಥದ್ದಂದ್ರನ ಜೈನ್.
ಜೈನ್. ಸರ್, ನೀವು ಇದು ಎಷ್ಟನೇ ಇಸ್ವಿ ಒಳಗೆ ಪ್ರಾರಂಭ ಮಾಡಿದ್ರಿ ಇದನ್ನ?
2008ರಾಗ ಬೆಳಿಲಾಕ ಚಲೋ ಮಾಡ್ಯಾನ್ರಿ.
ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ಈ ನಾರ್ಮಲ್ ಆಗಿ ತೊಗರಿ, ಜ್ವಾಳ ರೀ, ಒಣ ಬೇಸಾಯ ಇದ್ದು ರೀ. ಅಷ್ಟು ಕಷ್ಟ ಐತ್ರಿ ಬಾಳೆನು.
ಹಾಂ ಸರ್.
ಯಾರೂ ದುಡಿಲಿಲ್ಲ ಅಂದ್ರೆ ಹೊಟ್ಟೆನ ತುಂಬ್ತಿದ್ದಿಲ್ರಿ.
ಹಾಂ ಸರ್.
ಒಂದು ಒಡ್ನ ಹೊಲ ಐತ್ರಿ, ಅಲ್ಲಿ ಒಂದ್ ಸ್ವಲ್ಪ ಮಳೆ ಆದ ಒಂದು ಹತ್ತಿ ಪಚ್ಚಿ ಕಾಯಿ ಬರ್ತಿದ್ವಿ ರೀ.
ಸರಿ ಸರ್.
ಅವನ್ನ ತಿನ್ಕೋತ ಹೋಗ್ತಿದ್ದೇವ್ರಿ. ಬಾವಿಗೊಟ್ಟು ಮಳೆಗಾಲ ಚಲೋ ಆದ ಅಂದ್ರೆ ಬಾವಿಗೊಟ್ಟು ನೀರ್ ಬರ್ತಿತ್ರಿ. ಒಂದ್ 50 ಕ್ವಿಂಟಲ್ ಅಥವಾ ಒಂದ್ ಮೋಟ್ರ್ ಉಳ್ಳಿಗಡ್ಡೆ ಬೆಳಿತಿದ್ವು. ಅದ್ರ ಮ್ಯಾಲ ಜೀವನ ಮಾಡ್ಕೊತ ಹೋಗ್ತಿದ್ದೇವೆ.
ಸರಿ ಸರಿ ಸರ್. 2008ರೊಳಗೆ ಇದನ್ನು G9 ಎಷ್ಟು ಎಕರೆ ಮಾಡಿದ್ರಿ?
2008ರಾಗ G9 3 ಎಕರೆ ಮಾಡೀನಿ ಸರ್. ಅಂದ್ರೆ 4000 ಬಡ್ಡಿ ಮಾಡೀನಿ.
4000 ಬಡ್ಡಿ 3 ಎಕರೆ. ಹಾಂ, 3 ಎಕರೆ ಮಾಡಿದ್ರಿ. ಅವಾಗ ನೀವು 2008ರೊಳಗೆ ಯಾಕೆ ನಾ ಈ ಕ್ವಶನ್ ಕೇಳ್ತೀನಿ ಅಂದ್ರೆ, ನಿಮ್ಮ ಮನೆಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬಂತು, ಇನ್ಕಮ್ ಟ್ಯಾಕ್ಸ್ ರೇಡನು ಆಯ್ತು ಅಂತ ನಾನು ಓದಿದ್ದೀನಿ ಪೇಪರ್ದೊಳಗೆ.
ಹೌದು ಹೌದು ಹೌದ್ರಿ ಹೌದು.
ರೈತರ ಮನೆಗೆ ಆಗಿದ್ದು ಜಗತ್ನಾಗ
ನೀವು 2008ರೊಳಗೆ, ಹಾಂ ಸರ್ ಹೇಳ್ದಂಗೆ ಇನ್ಕಮ್ ಟ್ಯಾಕ್ಸ್ ರೇಡ್ 2 ನಂಬರ್ ಮಾಡೋರು, ಬಿಸ್ನೆಸ್ ಮಂದಿ, ಆ ಮಂದಿ ಈ ಮಂದಿಗೆ ಇನ್ಕಮ್ ಟ್ಯಾಕ್ಸ್ ರೇಟ್ ಕೇಳಿದ್ದೇವೆ ನಾವು.
ಮಾಡೋರು.
ಆದ್ರೆ ಒಬ್ಬ ರೈತರ ಮನೆಗೆ ರೇಡಕ್ಕೆ ಬಂದಾರಪ್ಪ ಅಂದ್ರೆ ವಿಚಾರ ಮಾಡ್ರಿ ನೀವು.
ಅದ್ಭುತ.
ಹಾಂ, ಈಗ 2008ರೊಳಗೆ ನೀವು ಬಾಳೆಹಣ್ಣಿನಿಂದ ನಿಮ್ಗೆ ಇದ್ರ ರುಚಿ ಹ್ಯಾಂಗೆ ಹತ್ರಿ ಸರ್? 2 8 ಸರ್ ಒಳ್ಳೆ ಪ್ರಾಫಿಟ್ ಅನ್ನಿಸ್ತಾ ನಿಮ್ಗೆ?
ಒಳ್ಳೆ ಪ್ರಾಪರ್ಟಿ ಅನಿಸ್ತ್ರಿ.
ಹಾಂ
ಅಷ್ಟಕ್ಕಷ್ಟ ನೀರಿದ್ದು ನಾವು ಒಂದ್ ಬೋರ್ ಒಂದ್ 2-3 ಬೋರ್ ಹಾಕ್ಸಿನ್ರಿ. ಅದಕ್ಕಿಂತ ಮೊದಲು ಒಂದ್ ತೊಗರಿ ಇತ್ರಿ. ತೊಗರಿ ಮಾಡಿದ ಕಾರಣ ಸ್ಕೂಲ್ SLC ತನ ಸಾಲಿಗೆ ಹೋದ್ರಿ.
ಹಾಂ ಹಾಂ ಸರ್.
ಮುಂದ್ PUC admission ಮಾಡೀನಿ.
ಹ್ಞೂ
ಅಡ್ಮಿಷನ್ ಮಾಡ್ಕೊನ ನಮ್ಮ ಅಪ್ಪ ತೀರ್ಕೊಂಡ್ಬಿಟ್ರಿ 2005ರಾಗ.
ಹಾಂ ಸರಿ ಸರ್.
ತೀರ್ಕೊಂಡ ಕಾರಣ ಮನಿ ಜವಾಬ್ದಾರಿನೂ ನನಗ ಬಿದ್ದು ಬಿಡ್ತ್ರಿ.
ಹಾಂ ಸರ್.
ನಾವ್ 3 ಮಂದಿ ಅಣ್ಣ ತಮ್ಮರಿ.
ಹಾಂ ಸರ್.
ನನಕಿಂತ ಒಬ್ಬ ದೊಡ್ಡವ್ರಿ, ಅವ್ರು ಅಷ್ಟ ಭಾಳ ರೀ.
ಸರಿ.
ಒಕ್ಕಲ್ತನ ಮಾಡ್ಕೊತ ಹೋಗೋರಿ ಅಷ್ಟೇ. ದನಕರಿನ ಹಿಂದೆ ಇರೋರು.
ಹಾಂ ಸರ್.
ಯಾವ ಹೊಲ ಹರ್ಗಂದಿದ್ ಹರ್ಗವ್ರು, ಮಡಿಕೆ ಹೊಡೆಯೋರು, ಬಿತ್ತಂದ್ರೆ ಬಿತ್ತವ್ರು ಅಷ್ಟೇ ರೀ.
ಹಾಂ ಸರ್.
ತಮ್ಮಂತ್ರು ಸಣ್ಣವಿದ್ರಿ.
ಹಾಂ ಸರ್.
ಒಕ್ಕಲ್ತನ ಜವಾಬ್ದಾರಿ ಬಿದ್ದ ಕಾರಣ ಇನ್ನ ಕುಟುಂಬ ಜವಾಬ್ದಾರಿನ ಬಿತ್ತು ಇನ್ ಎಲ್ಲಿ ಹೋಗ್ಬಾರ್ದು, ಸಾಲಿನ ಬಿಟ್ರ ಆತತೆ ಸಾಲಿ ಬಿಟ್ಬಿಟ್ಟೆ ರೀ.
ಹ್ಞೂ
ಬಿಟ್ಟ ಕಾರಣ ಒಂದ್ ತೊಗರಿ ಇತ್ರಿ. ತೊಗರಿ ಭಾಳ ನೀಟಾಗಿ ನೋಡಿದ ಕಾರಣ ಒಂದ್ 24 ಚೀಲ ತೊಗರಿ ಆತು.
ಹಾಂ ಸರ್.
5,000 ಧಾರಣಿ ಹಚ್ಚಿ 1,70,000 ರೂಪಾಯಿ ಬಂದವ್ರಿ ಅವು.
ಹಾಂ ಸರ್.
ಅವಾಗ ಪೂರಾ ಹಗ್ಗ ಕಾಲದೊಳಗ್ರಿ ಹೆಚ್ಚು ಕಡಿಮೆ ಒಂದ್ 10-12 ಸಾವಿರ ರೂಪಾಯಿ ಒಂದ್ ಎಕರೆ ಭೂಮಿ ಇದ್ದು ರೀ ಅವು.
ಹಾಂ ಹಾಂ ಸರ್.
ಅದನ್ನೇ ಒಂದ್ ಬೋರ್ ಹಾಕ್ಸಿನ್ರಿ. ಒಂದ್ ಬೋರ್ ಒಂದ್ 3 ಇಂಚ್ ನೀರ್ ಬಿತ್ತು. ಬಿದ್ದ ಕಾರಣ ಅದ್ರದಿಂತ್ರ ಒಂದ್ ಇನ್ನು ಬಾಳೆನ ಹಚ್ಬೇಕು ಒಂದ್ ಅಲ್ಲೇ ಇಲ್ಲೇ ನೋಡಿದ್ದೆ ರೀ ನಾನು.
ಹಾಂ ಸರ್.
ನೋಡಿದ ಕಾರಣ ಬಾಳೆ ಒಳಗು ಚಲೋ ಐತೆ ಅನ್ನೋದು ಕೇಳಿ ಕೇಸಿಂದ ಬಾಳೆ ಒಳಗೆ ಸಸ್ಯ ಸಾಕಂಗ್ ಕಾಣಿಸ್ತೈತೆ ತೇಗ್ಸಿಂದ ತೀರ್ಮಾನ ತಗೊಂಡವನೇ ಒಂದ್ 4,000 ಬಡ್ಡಿ ಹಚ್ಚಿನ್ರಿ.
ಹಾಂ
ಬಡ್ಡಿ ಹಚ್ಚಿ ಕಣ್ಣಾಗ ಕಣ್ಣಿಟ್ಟು ಒಬ್ಬ ಕೂಸಿನ ಬೆಳವಣಿಗೆ ಆಗುವವರೆಗೂ ಒಂದು ಮಟ್ಟಕ್ಕೆ ಬರುವವರೆಗೂ ಹೆಂಗ್ ಜೋಪಾನ ಮಾಡ್ತಾರ ಆ ತರ ಜೋಪಾನ ಮಾಡೀನಿ ಅಂದ್ರಲ್ಲ. ರಾತ್ರಿ ಸಹಿತ ನಿದ್ದೆ ಹತ್ತಿದಿಲ್ಲ. 40 ಸೆಂಟಿಮೀಟರ್ ಒಂದು ಗುಂಡಿ ಪ್ರತಿಯೊಂದು ಎಚ್ಚರ ಆದಾಗ ರಾತ್ರಿ 12ರಿಂದ 3-4 ಗಂಟೆ ತನಕ 3 ತಾಸು ಲೈನ್ ಇರ್ತಿದ್ರಿ.
ಹಾಂ ಸರ್. ಹಾಂ ಹಾಂ ಸರ್.
ಪ್ರತಿಯೊಂದು 40 ಸೆಂಟಿಮೀಟರ್ ಗುಂಡಿ ನೀರ್ ಬೀಳ್ತತಿಲ್ಲೋ ಅನ್ನುವಂತ ಚೆಕ್ ಮಾಡ್ತಿದ್ದೆ ರೀ.
ಹಾಂ
ಮತ್ತ ಊರಾಗ ಏನು ಉಚ್ಚಿ ಪಚ್ಚಿ ಎಣ್ಗುಳ್ದು ಆಕಳುಗಳ್ದು ಉಚ್ಚಿ ಪಚ್ಚಿ ನಾನು ಯಾರು ಹಿಂಗ ಮಗ್ಲದ ಕುಂಡ್ರಕ್ ಹಾಕಿದ್ದಿಲ್ಲ, ಅಷ್ಟಗ ಇದು ವಾಸನೆ ಬರೋದ್ರಿ ಉಚ್ಚಿದು.
ಹಾಂ ಹಾಂ ಹಾಂ
ಅದನ್ನ ಓದ್ ಕೇಸಿಂದ ಹಾಕಿ ಒಳ್ಳೆ ದಾಖಲೆಯಾಗಿ ಬೆಳೆಸೀನ್ರಿ. ಅದು ಬೆಳೆಸಿದ ಮೇಲನು ಅಷ್ಟು ಕಷ್ಟದೊಳಗೆ ಇಡೀ ಊರಿಗೆನ ಊರ ಶಾಂತಿ ಮಾಡೋದಿನ ಇಡೀ ಊರಿಗೆನ ಊಟಕ್ಕೆ ಹಾಕ್ಸೀನ್ರಿ.
ಹಾಂ ಸರ್.
ಮತ್ ಊಟಕ್ಕೆ ಹಾಕಿಸುವಾಗ ಬಾಗವಾನ್ರ ಒಳ್ಳೆ ಭಾರಿ ಬಂದಿತ್ರಿ, ಎಲ್ಲಾರಿಗೂ ಗೊತ್ತಾಗಿತ್ತು.
ಸರಿ ಸರ್. ಹಾಂ
ಬಿಜಾಪುರದವ್ರು ಸುತ್ತಮುತ್ತಲು ಆಗ ಅಷ್ಟು ಬಾಗವಾನ್ರು ಗೊತ್ತಿದ್ದಿದ್ದಿಲ್ಲ, ಆದ್ರೆ ಬೆಳೆದಾರ ಅನ್ನೋದು ಅವ್ರಿಗೆ ಹೆಂಗ್ ಪಬ್ಲಿಕ್ ಆತು ಆತು.
ಹಾಂ
ಹತ್ತಾರು ಜನ ವ್ಯಾಪಾರಸ್ಥರು ಬಂದ್ರಿ, ಗುತಿ ನನಗ್ ಕೊಡ್ರಿ ನನಗ್ ಕೊಡ್ರಿ ನನಗ್ ಕೊಡ್ರಿ ಅನ್ನಂಗ್ ಬೆನ್ ಬಿದ್ರು.
ಹ್ಞೂ
ಶಾಂತಿ ಆಗುತ್ತನ ಮಾತಾಡುದಿಲ್ಲ ನೀ.
ಹ್ಞೂ
ನಾನೇನ್ ತಿಳ್ಕೊಂಡಿ, ನಾನೊಂದ್ 5-6 ಲಕ್ಷ ರೂಪಾಯಿ ಆಗಿ ಆಗ್ಬಹುದಂತೇಳಿ ನನಗೊಂದು ನಿರೀಕ್ಷೆ.
ಹಾಂ ಹಾಂ ಸರಿ.
ಲಕ್ಷ ಅನ್ನೋದು ಗೊತ್ತಿದ್ದಿದ್ದಿಲ್ರಲ್ಲ, 5-6 ಲಕ್ಷ ರೂಪಾಯಿ ಆದಿತ್ತು ಅನ್ನೋದು ಒಂದ್ ನಿರೀಕ್ಷೆ ಅದ. ಹಂಗ ಅದ ಅದ್ರ ವ್ಯಾಲ್ಯೂಯೇಷನ್ ಗೊತ್ತು ಇಷ್ಟ ಆಕತ್ತ ಅನ್ನೋ. ನಾ ಅದ್ರ ಮುಗ್ಧ ಮನುಷ್ಯ ರೀ, ಇಷ್ಟ ಆಕತ್ತ ಅನ್ನೋ ಫಸ್ಟ್ ಬಾಳಿ ಬೆಳೆದವ 9,25,000 ರೂಪಾಯಿ ಗುತ್ತಿಗೆ ಹೋಗ್ಬಿಡ್ತ್ರಿ ಅದು ಫಸ್ಟ್.
ಹಾಂ ಸರ್. ಅದು ಫಸ್ಟು. ಹಾಂ ಸರ್.
ನಾನು ಬೆಳೆದಿದ್ದಲ್ರಿ, ನಮ್ಮ ಊರಾಗ 9 ಲಕ್ಷ ಬಂದಿದ್ದು ಇಷ್ಟ ಆವಾಗ 2008ಕ್ಕಿಂತ ಹಿಂದೆ ಯಾರಿಗೂ ಇಲ್ಲ ಇಲ್ರಿ ಹಿಸ್ಟ್ರಿ ಒಳಗೆ.
ಇಲ್ಲೇ ಇಲ್ಲ ಹಿಸ್ಟ್ರಿ ಒಳಗೆ. ಹಾಂ
ಹಾ, ಸೊಸೈಟಿ ಒಳಗೆ ಗುತ್ತಿಗೆ ಮುಗಿದ ಕಾರಣ ಇಡೀ ಊರ ಸಂತೋಷ ಆಗಿತ್ತು. ಆ 9 ಲಕ್ಷ ರೂಪಾಯಿ ಹಂಗ ಮನಿಗೆ ಎದಕ್ಕೋ ಅದನ್ನ ರೊಕ್ಕ ನೋಡ್ಲಾರ್ದ ಮತ್ತ ಭೂಮಿಗೆನ ಹಂಗ ಇನ್ವೆಸ್ಟ್ಮೆಂಟ್ ಮಾಡ್ಕೊತ ಮತ್ತೊಂದ್ 2 ಬೋರ್ ಹಾಕುದ್ರಿ.
ಹಾಂ
ಆದ ಹೊಲದಿಂತ್ರ ಇನ್ನೊಂದ್ ಹೊಲಕ್ ಪೈಪ್ಲೈನ್ ಮಾಡಿದೆವು.
ಹಾಂ
ಹೀಗೆಲ್ಲಾ ಮಾಡ್ಕೊತ ಆ ರೊಕ್ಕನು ಭೂಮಿಗೆ ಹಾಕ್ಬಿಟ್ಟೇನ್ರಿ. ಮರಿ ವರ್ಷ ಮತ್ತೊಂದು 40 ಲಕ್ಷ ರೂಪಾಯಿ ಬಾಳೆ ಆಗ್ಬಿಡ್ತು. 40 ಲಕ್ಷ ರೂಪಾಯಿ ಬಾಳೆ ಆದ ಕಾರಣ 2009ರೊಳಗ
2009ರೊಳಗೆ 40 ಲಕ್ಷ ಬಾಳೆ ಐತ್ರಿ.
40 ಲಕ್ಷ ಬಾಳೆ ಆತು.
ಸರಿ ಸರ್.
ಆ 40 ಲಕ್ಷ ಇಟ್ಕೊಳ್ಳಿಲ್ರಿ ನಾನು, ಯಾವ ಬ್ಯಾಂಕಿಗೆ ಹಾಕ್ಲಿಲ್ಲ, ರೊಕ್ಕ ಡಬಲ್ ಆಕತಿ ಒಟ್ಟೆ.
ಹಾಂ ಹಾಂ
ಮನ್ಯಾಗ ನೀವು ಇವತ್ತಿಗೂ ನನ್ನ ಸಾಕಷ್ಟು ಐತಿ ಅಂದ್ರೂನು ಬಡಕನ ನಿಮ್ಮಂತವ್ರು ಯಾರೇ ಒಬ್ಬರು ದೊಡ್ಡ ವ್ಯಕ್ತಿಗಳು ಬಂದ್ರ ಹಿಂಗ್ ಬಡಕೇನು ತಂದಿಲ್ರಿ ನಾನು.
ಹಾಂ ಹಾಂ ಸರ್.
ಅಂದ್ರೆ ಒಕ್ಕಲ್ತನಕ್ಕೆ ಇವತ್ತು 10 ಲಕ್ಷ ಇವತ್ತು ನಾಳೆಗೆ ಹಾಕ್ಬೇಕಂದ್ರು ಸಡನ್ಲಿ ಹಾಕ್ತೀನಿ.
ಹಾಂ ಸರ್.
ಆದ್ರೆ ಯಾವ ಬ್ಯಾಂಕ್ನಾಗ 1 ರೂಪಾಯಿ ಲೋನ್ ಮಾಡಿಲ್ಲ, ಯಾರ ಸಹಾಯನೂ ಇಲ್ಲ, ಯಾವುದೋ ಆಸ್ತಿ ಹರಾಮಿ ಅನ್ನುವಂಥದ್ದು ಏನೂ ಬಂದಿಲ್ಲ.
ಹಾಂ ಹಾಂ ಸರ್. ಬಂದು
ಪರಿಶ್ರಮ ಪಟ್ಟಣ ಮುಂದೆ ಬಂದಿರೋದು.
Right sir. ಈಗ 2008ರೊಳಗೆ 16-18 ಲಕ್ಷ ಬಂತು, 2009ರೊಳಗೆ 40 ಲಕ್ಷ ಬಂತು.
ಹೌದು ಸರ್.
ಮುಂದೆ ಸರ್, ಮುಂದೆ 9, 10.
ಮುಂದ ಅದನ್ನೇ ಮತ್ತ್ ಮಣ್ಣು ಹಾಕ್ಸಿನ್ರಿ. ಮಮದಾಪುರ ಕೆರಿದಿಂತ್ರ ಒಂದ 40 ಲಕ್ಷ ರೂಪಾಯಿ ಮಣ್ಣು ಹಾಕ್ಸ್ಬಿಟ್ಟಾರಿ ಒಂದ್ ತೋಟಕ್ಕೆ.
ಹಾಂ ಹಾಂ ಸರ್.
ಒಂದ್ 20 ಎಕರೆ ರೀ ಅದು, 16ರಿಂದ 18 ಎಕರೆ ಮಣ್ಣು ಹಾಕ್ಸೀನ್ರಿ.
ಹಾಂ ಸರ್. ಸರಿ.
ಮಣ್ಣು ಹಾಕಿ ಮತ್ತ್ ಬಾಳೆ ಹಚ್ಚಿನ್ರಿ, ಮತ್ತೆ 70 ಲಕ್ಷ ರೂಪಾಯಿ ಆತ್ರಿ ಅದು.
ಹಾಂ ಹಾಂ ಏರ್ಕೋತೆ ಹೋಗ್ಯದ್ರಿ.
ಒಟ್ಟ ಹಂಗ ಈ ಮೆಟ್ಲು ಹೆಂಗಿರ್ತಾವ್ರಲ್ಲ ಹಂಗ ಬಾಳೆನ ಏರ್ಕೋತ ಹೋಗ್ಬಿಡ್ತ್ರಿ.
ಹಾಂ, ಹೌದು, Right sir.
ಹಾ ಹಾ
ಪ್ರತಿ ವರ್ಷ ಹೆಚ್ಚಿಗೆ ಹಾಕೋತ ಹೋಯ್ತು, 20ರಿಂದ 40, 40ರಿಂದ 70 ಈಗ ಬೆಳ್ಕೋತ ಬಂದ್ರಿ.
ಹಾ
ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಯಾವಾಗ ಬಂತ್ರಿ? ಯಾವ ವರ್ಷನಾಗ
2013 ಹಿಡಿದು 15 ತನನು ಬಂದ್ರು.
ಬಂದು ಏನಂತ ಕೊಟ್ರಿ ನೋಟಿಸ್?
ನಿಮಗ್ ಇಷ್ಟ ಹೆಂಗ್ ಇನ್ಕಮ್ ಬರ್ಲಾತು, ನಿಮಗ್ ದುಡ್ಡು ಎಲ್ಲಿ ಬರ್ಲಾತು, ನಿಮ್ ಮನ್ಯಾಗ ಏನ್ ಮಾಡ್ತೀರಿ, ಏನ್ ಬಿಸ್ನೆಸ್ ಐತಿ ನಿಮ್ದು ತೋರ್ಸಬೇಕಂತ ಹೇಳ್ಸಿಂದ.
ಹ್ಮ್
ಮತ್ ಈ ದುಡ್ಡು ಎಲ್ಲಿಲ್ರಿ ನಾನ ಇದ್ರ ಮತ್ ಮನ್ಯಾಗ ಹೆಂಗ್ ಇಟ್ಕೊಂಡ್ ಕುಂದ್ರದ ತೇಗ್ಸಿಂದ ಅವಾಗ ಬ್ಯಾಂಕಿಗೆ ಇಲ್ಲ ಚಾಲೂ ಮಾಡಿದ್ರಿ.
ಹಾಂ ಹಾಂ, ಬ್ಯಾಂಕಿಗೆ.
ಬ್ಯಾಂಕಿಗೆ ಇಟ್ಟ ನನ್ನ ಅವಶ್ಯಕತೆ ಇದ್ದಾಗ ಬ್ಯಾಂಕ್ SB ಒಳಗೆ ಇಟ್ರೆ ಬೇಕಾದಾಗ ತಕೊಳಕ್ ಬರ್ತದಲ್ರಿ.
ಹೌದು ರೀ.
ಅವಾಗ ಅವು SB ಒಳಗೆ ಇಟ್ಟಗಳನ್ನ ನಿರಾಣಿ ಬ್ಯಾಂಕಿನವ್ರು ಅಂದ್ರು, SB ಒಳಗೆ ಇಡು ಬದ್ಲಾಗೆ ನಿಮಗೊಂದ್ 4 ದುಡ್ಡು ಹತ್ತಿ ಬರ್ತೈತಿ, FD ಒಳಗೆ ಇಟ್ಬಿಡ್ರಿ, ನೀವು ಬೇಕಾದಾಗ ತಕ್ಕೋರಿ, 6 ತಿಂಗಳು ಬಿಟ್ಟು ತಕ್ಕೋರಿ, ವರ್ಷ ಬಿಟ್ಟು ತಕ್ಕೋರಿ, ನಿಮಗೆ ಯಾವಾಗ ಅವಶ್ಯ ಐತೆ ಅವಾಗ ತಕ್ಕೋರಿ, ನಿಮಗೊಂದು 4 ದುಡ್ಡು ಹತ್ತಿ ಬರ್ತೈತಿ, ಮತ್ತೆ ಯಾಕೆ ಇಡ್ತೀರಿ ಅಂದಗಳನ್ನ FD ಒಳಗೆ ಇಟ್ಟಗಳನ್ನ ಇಟ್ಟಂಗ ಟ್ರಾನ್ಸಾಕ್ಷನ್ ಇವ್ರು ತೋರ್ಸ್ಬೇಕಂತ ಹೇಳ್ಸಿಂದ ಆ ಬ್ಯಾಂಕಿನವ್ರು ಹೇಳಿದ್ರಿ ನನಗೆ, ಸರ್ ನಿಮಗೊಂದು ನೋಟಿಸ್ ಬಂದಾವು, ನನ್ನ ಮನೆಗಿನ ಬಂದವ್ರಿ.
ಹ್ಮ್ ಹ್ಮ್ ಹಾಂ ಸರ್. ಹ್ಮ್
ಇವ್ರು ಓದ್ ಕೇಸಿಂದ ನಾ ಅಷ್ಟಕ್ಕಷ್ಟ ಸಾಲಿ ಕಲ್ತಾವ್ರಿ, ಇವು ಇನ್ಕಮ್ ಟ್ಯಾಕ್ಸ್ ಆಫೀಸ್ನವ್ರಿಂದ ಬಂದವನ ಗೊತ್ತಾಯ್ತು.
ಹಾಂ
ಆದ್ರೆ ಏನ ತೇಗ್ಸಿಂದ ಬ್ಯಾಂಕಿನವ್ರಿಗೆ ಹೋಗಿ ತೋರ್ಸಿದ ಕಾರಣ ನಿಮ್ ಇನ್ಕಮ್ ತೋರ್ಸನ ಆತಾರಿ, ನಿಮ್ಗೆ ಇಷ್ಟು ದುಡ್ಡು ಎಲ್ಲಿದ್ ಬರ್ತೈತೆ ಅನ್ನತಾರ. ಅದಕ್ಕೆ ಒಬ್ಬ ಜೋಶಿ ಅಂತೇಳಿ ಬಿಜಾಪುರದಾಗ ಒಬ್ಬ ವಕೀಲರ, ನಾ ಫೋನ್ ಹಚ್ಚಿ ಹೇಳಿರ್ತೀನಿ, ಅವ್ರ ರೈತರು ನಿಮ್ ಉತಾರಿ ಗಿತಾರಿ ಎಲ್ಲಾ ತಗೊಂಡ್ ಹೋಗ್ರಿ.
ಹಾಂ ಹಾಂ ಹಾಂ
ನಾನು ಹೇಳಿದೆ ರೀ ಅವಾಗ, ನನ್ನ ಅಂತೇಳಿ ಟಿನ್ ನಂಬರ್ ಬಿಲ್ ಯಾವೂನು ಬಿಲ್ ಇಲ್ಲ.
ಹ್ಮ್
ಕಬ್ಬಿನ ಫ್ಯಾಕ್ಟ್ರಿ ಅವ್ರು ಬಿಟ್ರೆ ಯಾರೊಬ್ರು ಬಿಲ್ ಕೊಡಂಗಿಲ್ಲ.
ಸರಿ ಸರ್.
ಮತ್ ನಾನು ಒಟ್ಟು ಕೊಟ್ಟಿದ್ ಗುತ್ತಿಗೆನ ಅಲ್ರಿ.
ಹೌದು.
ಮತ್ತ ಅವ್ರ ಗುತ್ತಿಗೆ ಕೊಟ್ಟ ಗಣ ಪಡ ಆಗುವವರೆಗೂ ನಾನು ರೊಕ್ಕ ಕೊಟ್ಟು ಮುಟ್ಟಿ ಬಿಡುದ್ರಿ. ಹಿಂಗ ಹಿಂಗ ಜೇಬಿನಿಂದ ತೆಗಿದು ಹಿಂಗ ಎನಸ್ಕೊಳ್ಳೋದು ಇಟ್ಕೊಂಡ್ ಬಿಡುದು ಅಷ್ಟಲ್ಲೇ, ಒಂದ್ ಬಿಲ್ ಇಲ್ಲ ಏನಿಲ್ರಿ.
ಖಲಾಸ್. ಹಾಂ,
ಮತ್ತ ಅವನು ಮನ್ಯಾಗ ಹೆಂಗ್ ಇಟ್ಕೊಂಡ್ ಕುಂಡ್ರಿ, ಬ್ಯಾಂಕಿಂಗ್ ತುಂಬಿದ ಗಣ ಇನ್ಕಮ್ ಟ್ಯಾಕ್ಸ್ ಆಫೀಸ್ನವ್ರು ಇದು ಎಲ್ಲಿದ್ ಬತ್ತ ಅವ್ರದ್ದು ತಪ್ಪಲ್ರಿ ಅದು.
ರೈಟ್.
ಅದನ್ನ ನಾನು ಹೋಗಿ ಕೇಸಿಂದ ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಹೋಗಿ ಆ ಕಾಗದ ಪತ್ರ ಓದು, ನನ್ನ ಉತಾರಿಗಳನ್ನು ಓದು, ಸರ್ ನಾನು ಇದ್ದಿದ್ದು ಎಲ್ಲ ಫ್ಯಾಕ್ಟ್ ಹೇಳಿನ್ರಿ.
ಹ್ಮ್ ಹ್ಮ್
ನಾನು ಇಂಥ ಮನುಷ್ಯ ಹಿಂಗ ಬೆಳಿತಾನ, ಹಿಂಗ ಬೆಳ್ಕೊತಾನ ಹೋದ್ನಿ, ಹಿಂಗ ಇನ್ಕಮ್ ಬರತ್ತು, ನಾವು ಒಕ್ಕಲ್ತನದ ಮೇಲೆ ಅವಲಂಬನೆ ಇದ್ದವ್ರು, ನೀವು ನಂಬಕನ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ಬ್ಯಾಂಕ್ನ ತುಡುಗು ಮಾಡ್ಕೊಂಡು ಹೋದ್ರೂ ಮನಸ್ಸು ನಾಚ್ಕೋಬಹುದು, ಅಷ್ಟು ದುಡ್ಡು ಬಂದೈತಿ ನಮಗ.
ಹಾಂ
ಅದಕ್ಕೆ ನೀವು ಪ್ರೆಸೆಂಟ್ ಅವರು ಸಿಂದಗಿ ತಾಲೂಕ್ ಯಾವ ಐತ್ರಿ ಅವ್ರದ್ದು ಇನ್ಕಮ್ ಟ್ಯಾಕ್ಸ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅವ್ರ, ನಂದು ಒಂದ್ ತೋಟ ಐತಿ, ನಿಮ್ ತೋಟಕ್ ನಾ ಬರ್ಬೇಕು, ನಿಮ್ ತೋಟ ನೋಡ್ಬೇಕು, ಹಿಂಗ್ ಹಿಂಗ ನಾನು ಯಾರ್ದು ಕೇಳಿಲ್ಲ. ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸ್ನವ್ರ ನಾವು ಆಗಿರ್ಬೋದು, ಆದ್ರೆ ಹಿಂಗ್ ಯಾರು ಕೇಳಿದ್ ನೋಡಿಲ್ಲ. ಊರಿಗೆ ಬರ್ತೇನ್ರಿ ಹಳ್ಳಿಯವ್ರ ತೇಗ್ಸಿಂದ ಒಂದ್ 8 9 15 ಸಾವಿರ ರೂಪಾಯಿ ಅದಕ್ಕೊಂದು ಖರ್ಚು ಮಾಡಿದ್ರಿ ಅದನ್ನ ಇದು ಮಾಡ್ಲಕ್ಕ, ಇನ್ಕಮ್ ಟ್ಯಾಕ್ಸ್ ಕಂಟಿನ್ಯೂ ಇದು ಮಾಡ್ಲಾಕ್ರಿ.
ಹ್ಮ್
ಇಲ್ಲ ಇವ್ರದ್ದು ಇನ್ಕಮ್ ಟ್ಯಾಕ್ಸ್ ಅಲ್ಲ, ಇವ್ರ ಏನು ಇವ್ರ ಬಿಸ್ನೆಸ್ ಇಲ್ಲ ಏನಿಲ್ಲ, ಇವ್ರು ಒಬ್ಬ ದೊಡ್ಡ ರೈತರು, ಇವ್ರಿಂತ್ರ ಇಷ್ಟ ಇನ್ಕಮ್ ಐತಿ, ಇಷ್ಟ ಹೊಲ ಐತಿ ಅನ್ನುವಂಗ ಅವ್ರೊಂದ್ ಏನ್ ಮಾಡಿದ್ರು ಮಾಡಿದ್ರಿ.
ಹ್ಮ್
ಮಾಡ್ಕೇಸಿಂದ ಒಂದ್ 8-10 ದಿನ ಬಿಟ್ಟು ನಮ್ ತೋಟಕ್ ಬಂದ್ರಿ ಅವ್ರು, ನೋಡಿ ಗಾಬಾದ್ರಿ ಅವ್ರು.
ಹ್ಮ್
ಅದ್ಭುತ ತರ, ನಾನ್ ಯಾರೂನು ಹಿಂಗ್ ಬೆಳೆದಿದ್ದ ನಾನ್ ಯಾರೂನು ನೋಡಿಲ್ಲ.
ಎಲ್ಲಾರು ಹಳಬರ ಸುದ್ದಿನ ಹೇಳ್ತಾರ.
ಅವ್ರು ಬಂದಾಗ 4ರಿಂದ 5 ಲಕ್ಷ ರೂಪಾಯಿ ಪರ್ ಡೇ ಮಾಲ್ ಹೊಕ್ಕಿದ್ದು ರೀ ಅವಾಗ ಅವ್ರು ಬಂದಾಗ.
ಅವ್ರು ಬಂದಾಗೆ. ಹಾಂ
ಅವ್ರ ನಿಜ ಅನಿಸ್ತ್ರಿ, ಅವ್ರು ಗಾಬಾಗ್ಬಿಟ್ರಿ.
ಹಾಂ.
ಸರ್, ನಾ ನಿಮಗ್ ಕಳಿಸಿದ್ದೇನೆ, ನನ್ನ ಮೇಲೆ ದೇವ್ರ ನನಗೊಂದು ದೇವ್ರ ಶಾಪ ಕೊಟ್ಟಗಿಟ್ಟಾನ ಮಾರಾಯ, ನೀವು ದೇಶಿಗೆ ಅನ್ನ ಹಾಕೋರು, ಇಂಥದಾಗ ಇಂಥ ಬಾಳಿ ಬೆಳೆಗಾರ ನೀವು, ಇಂಥ ರೈತರು, ನಿಮಗ ನಾನು ಕಳಿಸಿದ್ದೇನೆ ಇದು ಆದ್ರಪ್ಪ, ಆದ್ರ ನನ್ನ ಕಾಯಕ ಅದು ನಾ ಕಳ್ಸೀನಿ, ನಾವು ನೀವು ನಮ್ಮ ತೋಟಕ್ಕೆ ಏನಾಗ್ಲಿ ಯಾವಾಗ ಒಂದ್ ಸಲ ಇದು ಮಾಡ್ಕೊಂಡು ನಮ್ಮ ತೋಟಕ್ಕೆ ವಿಸಿಟ್ ಮಾಡಿ ಅಂತ ಅವ್ರ ತೋಟಕ್ಕೂ ಹೋಗಿ ಕೇಸಿಂದ ಅವ್ರ ಈ ಸದ್ದನು ಬಾಳಿ ಬೆಳಿಲತ್ತಾರ ಅವ್ರು.
ಏನಂತೀರಿ ಸರ್ ಇನ್ಕಮ್ ಟ್ಯಾಕ್ಸ್?
ಏ ಅದ್ಭುತ ರೀ. ಅದೇನ ಅದು ಕಟ್ ಕತೆ ಇಲ್ಲ, ಎಲ್ಲಿದ್ದಾರೆ ಹೇಳಿ ನೋಡಿ ಬಂದಿದ್ದಲ್ಲ, ಹುಟ್ಟಿಸ್ಕೊಂಡು ಹೇಳಿದ್ವಲ್ಲ, ಇದು ಅಗ್ದಿ ನಿಜವಾದ ಮಾತ ಹಂಗೆ ಅದ್ರಿ ವ್ಯವಹಾರ.
ಹಾಂ
ಸರ, ನಮ್ಮದು ನಿಮ್ಗ ನಮ್ಮಲ್ಲಿ ಬಂದ ಬಡವಗ ಬಾಳಿ ಬಲ್ಲಿದವನಿಗೆ ಕಬ್ಬ ಅಂತ ಹೇಳಿ ಹಿಂದಕಿನ ಹಿರಿಯರು ಹೇಳ್ಯಾರಿ ಸರ್.
ಹಾಂ. ಹ್ಮ್.
ಅದಕ್ಕೆ ನೀವೇನಂತೀರಿ? ನೀರಾ ನಿಂದಿರ್ತಾರ ಊರಾ ನಿಂದಿರ್ತಾರ, ನೀರಾ ನಿಂದಿರ್ತಾರ ಊರಾ ನಿಂದಿರ್ತೀನಿ ನಿನಗ ಅಂತ ಹೇಳ್ಯಾರ ಅಂತ ಹೇಳಿರಿ.
ಹೌದು, ಬಾಳಿಗೆ ಹಿಂದೆ ಹಿರಿಯರು ಹೇಳ್ಯಾರ, ಬಾಳೆ ಅಂತಿತ್ತಂತ ನನಗೆ ನೀರಾಗ ನಿಂತಿರ್ತು, ನಿನ್ನ ಊರಾಗ ನಿಂತಿರ್ತೀನಿ.
ನಿಂದಿರ್ತು ನಿನ್ ಊರಾ ನಿಂದಿರ್ತೀನಿ ಅಂತ ಹಂಗ ಅಂದಂಗ ಹಳ್ಳಿಯವ್ರ ಸರ 100ಕ್ಕೆ 100 ಕರೆಕ್ಟ್.
ಅದಕ್ಕೆ ಉದಾಹರಣೆ ಇವ್ರು ಕರೆಕ್ಟ್ ಅನಿಸ್ತದ.
ಅದಕ್ಕ ನಂಬಿ ಕರೆದಡೆ ಓ ಎನ್ನನೇ ಶಿವನು ಅಂದಾರ್ರಿ.
ಹಾಂ,
ನಂಬಿ ಕರೆದಡೆ ಓ ಎನ್ನನೇ, ನಂಬಿ ಏನ್ ಮಾಡ್ತಿದ್ದೇವಲ್ಲ ಅದು ಸಾಕ್ಷಾತ್ ಪರಮಾತ್ಮಗ ನಂಬದಂಗೆ ರೀ.
ಹೌದೌದು
ಅದೇ.
ನಾವು ಯಾವುದೇ ಕೃಷಿ ಮಾಡ್ಲಿ, ಯಾವುದೇ ಕೆಲಸ ಮಾಡ್ಲಿ, ನಂಬಿ ಮಾಡ್ಬೇಕು.
ಈಗ ಇಷ್ಟೊತ್ತನ ನೀವು ತಿರ್ಗಾಡಿ ನೋಡ್ಕೊಂಡು ಬಂದ್ರಿ.
ಹೌದ್ರಿ, ಅದ್ಭುತ ಅನಿಸ್ತದ.
ಈಗ ಅವರು ಕೆಳಗಡೆ ಏನ್ರಿ ಕಚರ ಗಿಚರ ಏನ್ರಿ ನೀವು?
ಮಾಡ್ಯಾರಿ ಮಲ್ಚಿಂಗ್ ಅದು ಸ್ವಲ್ಪ ಸ್ವಲ್ಪ ಏನ್ ಕೈದಿದ್ದ ಅಲ್ಲೇ ಹೋಗದ ಮಲ್ಚಿಂಗ್ ಮಾಡ್ಯಾರ.
ಹಾಂ
ಒಳಗ್ ಮೆಣಸಿನ ಗಿಡ ಅದು ಮೊದಲು ಹಚ್ಚಾರ್ರಿ ಅವ್ರು.
ಹಾಂ ಹಾಂ.
ಮೆಣಸಿನ ಗಿಡ ಸಣ್ಣ ಇದ್ದಾಕರ ನಾವ್ ಏನ್ ನೈಸರ್ಗಿಕ ಕೃಷಿ ಒಳಗ ಉಳ್ಳಾಗಡ್ಡಿ ಹಚ್ಬೇಕು, ಬೆಳ್ಳುಳ್ಳಿ ಹಚ್ಬೇಕು, ಮೆಣಸಿನ ಗಿಡ ಹಚ್ಬೇಕು, ಇಂಥವೆಲ್ಲ ಕೆಲವೊಂದು ಅದಕ್ಕ ಸಪೂರಕವಾದಂತ ಸೃಷ್ಟಿಯನ್ನ ನಿರ್ಮಾಣ, ಮೈಕ್ರೋ ಕ್ಲೈಮೇಟ್ ಅನ್ನ ಸೃಷ್ಟಿ ಮಾಡ್ಬೇಕಾದ್ರ ನಾವು ಜೀವನ ಪದ್ಧತಿ ಬೆಳೆಗಳನ್ನು ಬೆಳೆದಾಕರ ಮಾತ್ರ ಸಾಧ್ಯ ಅದ್ರಿ ಅದು.
ಸಣ್ಣ ಇದ್ದಕ್ಕರ ಹಚ್ಚಾರ ಅಂತ ಹೇಳಿ.
ಹೌದೌದು
ಸರಿ ಸರ್.
ಹಂಗ ಈಗ ಅವು ಎಲ್ಲಾ ಗಿಡಗಳು ಅವಶೇಷಗಳು ಅದಾವ ಅಲ್ಲಿ, ನಾವು ನೋಡಿದೆವು, ಅದ್ಭುತ ಮಾಡ್ಯಾರ.
ಹಾಂ ಸರ್. ಸರಿ.
ಎಲ್ಲರೂ ಮಾಡುವಂಗ ನೋಡುವಂಗ ಮಾಡ್ಯಾರ.
ಹಾಂ ಸರ್.
ಮತ್ತ ಸರಳ ಅವರ ಮನಸ್ಥಿತಿ, ಅವ್ರ ಇರುವಿಕೆ, ಮತ್ತ ಅವ್ರು ಮಾತಾಡೋ ಮಾತ, ಅವ್ರು ತಿಳಿಸಿಕೊಡುವ ಒಂದು ಶೈಲಿ ಅನ್ನೋದ ಅದ್ಭುತ ಅದ್ರಿ.
ಹಾಂ ಹಾಂ ಸರ್.
ಅದಕ್ಕ ನಾವ್ ಎಲ್ಲಾರು ರೈತರು ಹಿಂಗೆ ನಾವೆಲ್ಲ ರೈತರು ಹೆಂಗಾಗಿದ್ದೇವ ಅಂದ್ರೆ ನಾನು ಮುಂದೆ ಯಾರಿಲ್ಲ ನಂಗೆ ಲೆಕ್ಕ ತಿರ್ಗಾಡಕತ್ತಿದ್ದೇವ, ನಾವೆಲ್ಲ ತಿರ್ಗಾಡಕತ್ತಿದ್ದೇವು.
ಹ್ಞೂ. ಲೆಕ್ಕದಾಗ ಅದಾರ್ರಿ. ಒಂದು ಅಷ್ಟೇ ಒಂದು 4-5 ಲಕ್ಷ ಪಟ್ಟಿ ಬಂತಂದ್ರೆ
ಸಣ್ಣ ಗುಡ್ಡದಾಗ ಒಂದು ಪ್ರಾಣಿ ಸತ್ತ, ಗುಡ್ಡದಾನ ಪ್ರಾಣಿ ಊರಾಗ.
ಅದ್ರ ಮೇಲೆ.